ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರುಚಿಕರವಾದ ಬೆಲ್ಲದ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಕ್ಯಾರೆಟ್ ಚಪಾತಿ ಮತ್ತು ಕ್ಯಾರೆಟ್ ಜ್ಯೂಸನ್ನ ಕೂಡ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. Beetroot rich in beta carotene. ಇದು ಕಣ್ಣಿನ ದೃಷ್ಟಿ, ಅತಿಸಾರ, ಅತಿಯಾದ ಕೆಮ್ಮು, ಇನ್ನೂ ಅನೇಕ ಅನೇಕ ಸಮಸ್ಯೆಗಳಿಗೆ ಔಷಧಿ ಹಾಗೂ ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಕೂಡ ಇದೆ. ಇನ್ನು ಕ್ಯಾರೆಟು ಬಂದು ಕೇಸರಿ ಬಣ್ಣದಲ್ಲಿ ನಾವು ಜಾಸ್ತಿಯಾಗಿ ಬಳಸುವಂಥದ್ದು. ಇನ್ನು ಹಳದಿ, ಬಿಳಿ, ಕೆಂಪು, ಕಪ್ಪು, ನೇರಳೆ ಬಣ್ಣಗಳಲ್ಲಿ ಕೂಡ ಕ್ಯಾರೆಟ್ನ ನೀವು ನೋಡಬಹುದು. ಕ್ಯಾರೆಟ್ನ ಸೈಂಟಿಫಿಕ್ ನೇಮ್ ಬಂದು ಡ್ಯಾಕಸ್ ಕೆರೋಟಾ ಸಬ್ಸ್ಪೀಶೀಸ್ ಸಟೈವಸ್. ಇನ್ನು ಕ್ಯಾರೆಟನ್ನು ಗಜರಿ ಅಂತ ಹೇಳಿ ಕೂಡ ಕರೀತಾರೆ. ನಾನು ಮೊದಲಿಗೆ ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಾನು 3/4 kgಯಷ್ಟು ಕ್ಯಾರೆಟ್ನ ತೊಗೊಂಡಿದ್ದೆ. ಕ್ಯಾರೆಟಲ್ಲಿ saturated fat, thiamine, niacin, vitamin A, vitamin C, vitamin K, vitamin B6 ಕೂಡ ಇದೆ. ಹಾಗೆ dietary fibre, folate and manganese ಕೂಡ ಜಾಸ್ತಿ ಇದೆ. ಪೊಟ್ಯಾಷಿಯಮ್ ಕೂಡ ಇದರಲ್ಲಿ ಹೆಚ್ಚಾಗಿದೆ. ನಾನು ಕ್ಯಾರೆಟ್ನ ಸಿಪ್ಪೆನ ಫುಲ್ ತೆಗಿತಾ ಇಲ್ಲ, ಬರೀ ಚಾಕುವಲ್ಲಿ, ಶಾರ್ಪ್ ಇರೋ ಚಾಕುವಲ್ಲಿ ಅದನ್ನು ಮೇಲ್ಗಡೆ ಸಿಪ್ಪೆನ ಮಾತ್ರ ತೆಗಿತಿದ್ದೀನಿ. ಯಾಕಂದರೆ ಸಿಪ್ಪೆಲ್ಲೇ ಜಾಸ್ತಿ ಪೌಷ್ಟಿಕಾಂಶ ಇರುವಂಥದ್ದು. ಹಾಗೆ ಇದರಲ್ಲಿ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಏನಾದರೂ ಇರಬಹುದು ಅಂತ ಹೇಳಿ ಮೇಲ್ಗಡೆ ಸಿಪ್ಪೆ ತೆಗಿಬೇಕಾಗತ್ತೆ. ಕಫ, ಪಿತ್ತ ಏನೇ ಇದ್ದರೂ ಕ್ಯಾರೆಟು ಶಮನ ಮಾಡುತ್ತೆ. ಆಹಾರನ ಸುಲಭವಾಗಿ ಜೀರ್ಣ ಮಾಡೋದ್ರ ಜೊತೆಗೆ ಹೊಟ್ಟೆಲಿರುವಂತಹ ಕ್ರಿಮಿಕೀಟಗಳನ್ನ ಕೂಡ ಇದು ನಾಶ ಮಾಡುತ್ತೆ. ದವಡೆಗಳನ್ನು ಸ್ವಚ್ಛಗೊಳಿಸಿ ಬಾಯಲ್ಲಿ ಬರುವ ದುರ್ವಾಸನೆನ ಕಡಿಮೆ ಮಾಡೋದ್ರ ಜೊತೆಗೆ ಕ್ರಿಮಿಗಳನ್ನ ಕೂಡ ನಾಶ ಮಾಡುತ್ತೆ. ಇನ್ನು ಮೂತ್ರಕೋಶದ ಕಲ್ಲನ್ನು ಕರಗಿಸುವಂಥ ಗುಣ ಹಾಗೆ ಯೂರಿನರಿ ಟ್ರ್ಯಾಕ್ಟ್ನ ಶುದ್ಧಗೊಳಿಸುವಂಥ ಗುಣ ಈ ಕ್ಯಾರೆಟಲ್ಲಿದೆ. ಗಳಲ್ಲಿ ರಕ್ತಸ್ರಾವ ಆಗ್ತಾಯಿದ್ರೆ ಕ್ಯಾರೆಟ್ನ ರಸ ತೊಗೊಳೋದ್ರಿಂದ ಆ ರಕ್ತಸ್ರಾವ ನಿಲ್ಲುತ್ತೆ. ಜನರಲಾಗಿ ಹೇಳಬೇಕು ಅಂದರೆ ಕ್ಯಾರೆಟ್ಸ್ನ ಬೆನಿಫಿಟ್ ಹೇಗಿದೆ ಅಂದರೆ ರಿಚ್ ಇನ್ ಬೀಟಾ ಕೆರೋಟಿನ್. ಅದೇನು ಮಾಡುತ್ತೆ ಅಂದರೆ ನಮ್ಮ ಒಂದು ಕಣ್ಣಿನ ದೃಷ್ಟಿನ ಹೆಚ್ಚು ಮಾಡುತ್ತೆ. ಹಾರ್ಟ್ ಡಿಸೀಸಸ್ನ ಕೂಡ ಇದು ಕಡಿಮೆ ಮಾಡೋದ್ರ ಜೊತೆಗೆ ಜೀರ್ಣಕ್ರಿಯೆನ ಹೆಚ್ಚಿಗೆ ಮಾಡುತ್ತೆ. ಇಮ್ಯುನಿಟಿನ ಬೂಸ್ಟ್ ಮಾಡೋದ್ರ ಜೊತೆಗೆ ಬ್ರೈನ್ ಹೆಲ್ತ್ನ ಕೂಡ ಇದು ಬೂಸ್ಟ್ ಮಾಡುತ್ತೆ. ಇನ್ನು ಡಯಾಬಿಟಿಸ್ನ ಕಂಟ್ರೋಲ್ ಮಾಡಿ ವಸಡುಗಳನ್ನ ರಕ್ಷಣೆ ಮಾಡುತ್ತೆ. ಹಾಗೆ ಇದು ಆ್ಯಂಟಿ ಏಜಿಂಗ್ ಅಂದರೆ ಸುಕ್ಕುಗಟ್ಟೋದು ಮುಖದಲ್ಲಿ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ನಾನು ಕ್ಯಾರೆಟ್ನ ಸಿಪ್ಪೆ ತೆಕ್ಕೊಂಡಾದಮೇಲೆ ಅದನ್ನು ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೆ. ಹಾಗೆ ಟಿಶ್ಯೂ ಪೇಪರಲ್ಲಿ ಅದನ್ನು ವೈಪ್ ಮಾಡ್ಕೊಂಡಿದ್ದೆ, ಯಾಕಂದರೆ ನೀರಿನ ಅಂಶ ಇರೋದ್ರಿಂದ. ಅಥವಾ ನೀವೊಂದು ಬಿಳಿ ಬಟ್ಟೆ, ಯಾವುದಾದ್ರೂ ಕಾಟನ್ ಬಟ್ಟೆಯಲ್ಲಿ ನೀರನ್ನ ಅದನ್ನು ಆರಿಸ್ಕೋಬಹುದು. ಅದಾದಮೇಲೆ ನಾನು ಸಣ್ಣಗೆ ತುರ್ಕೊತಾ ಇದ್ದೀನಿ. ಕ್ಯಾರೆಟು ಕಿಡ್ನಿ ಫಂಕ್ಷನ್ಸ್ನ ಕೂಡ ಇಂಪ್ರೂವ್ ಮಾಡೋದ್ರ ಜೊತೆಗೆ ಸ್ಟ್ರೋಕ್ ಇನ್ಸಿಡೆಂಟ್ಸ್ನ ಕಡಿಮೆ ಮಾಡುತ್ತೆ. ಹೊಟ್ಟೆ ನೋವು, ಉರಿ ಮೂತ್ರ ಅಥವಾ ಜೀರ್ಣಶಕ್ತಿ ಪ್ರಾಬ್ಲಮ್ ಇದ್ದರೆ ಕ್ಯಾರೆಟ್ನ ಬೇಯಿಸಿ ಮಿಕ್ಸಿ ಮಾಡಿ ಜೇನುತುಪ್ಪ ಮತ್ತು ನಿಂಬೆಹಣ್ಣನ್ನ ಹಾಕ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ ಸೇವಿಸೋದ್ರಿಂದ ಇದರಿಂದ ಮುಕ್ತಿ ಪಡೆಯಬಹುದು. ಇದು ಚರ್ಮದ ಕಾಂತಿಗೆ ಕೂಡ ತುಂಬಾ ಒಳ್ಳೆಯದು. ನಾನು ತುರ್ಕೊಂಡಿದ್ದೀನಿ, ಅಷ್ಟು ಆಗಿದೆ. 1/4 kgಯಷ್ಟು ನಾನು ತುರ್ಕೊಂಡಿದ್ದೀನಿ.
ಹಾಗೆ ಇದು ಜಾಗ್ರಿ ಲಿಕ್ವಿಡ್ಡು, ನಾನು ಬೆಲ್ಲನ ಕಾಯಿಸಿ ಇಟ್ಕೊಂಡಿದ್ದೆ. ಇನ್ನು ಡ್ರೈ ಫ್ರೂಟ್ಸ್ ಬಂದು ಬಾದಾಮಿ 7, ಗೋಡಂಬಿ 10ರಿಂದ 15, ಪಿಸ್ತಾ 15ರಿಂದ 20, ಹಾಗೆ ಸ್ವಲ್ಪ ಒಣದ್ರಾಕ್ಷಿನೂ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಗೆ ಒಣದ್ರಾಕ್ಷಿ ಇದೆಲ್ಲದೂ ಕೊಲೆಸ್ಟ್ರಾಲ್ ಕಮ್ಮಿ ಇದೆ. ಹಾಗೆ ರಕ್ತದಲ್ಲಿರುವಂತಹ ಶುಗರ್ ಲೆವೆಲ್ನ ಇದು ಕಂಟ್ರೋಲ್ ಮಾಡುತ್ತೆ. ನಾನು ಇದನ್ನು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಈಗ ಒಂದು ಕಡಾಯಿಗೆ 2 ಸ್ಪೂನಷ್ಟು ತುಪ್ಪ ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಕ್ಯಾಶ್ಯೂಲಿ ಮೆಗ್ನೀಷಿಯಮ್ ಜಾಸ್ತಿ ಇದೆ, ಹಾಗಾಗಿ ಹಾರ್ಟ್ ಡಿಸೀಸ್ನ ಇದು ಕಡಿಮೆ ಮಾಡುತ್ತೆ. ಹಾಗೆ ಹಾರ್ಟಿಗೆ ಎಷ್ಟು ಬೇಕೋ ಅಷ್ಟು ರಕ್ತ ಸಪ್ಲೈ ಆಗ್ದಲೇ ಇರುವಾಗ ಸ್ಟ್ರೋಕ್ ಆಗದೆ ಇರೋ ಹಾಗೆ ತಡೆಯುತ್ತೆ. ಇನ್ನು ಬಾದಾಮಿ ಬ್ರೈನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಇದು ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಪಿಸ್ತಾ rich in vitamin A, B and E, ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಒಣದ್ರಾಕ್ಷಿ ಕೂಡ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಇದು ಪ್ರೊಟೆಕ್ಟ್ಸ್ ಬ್ರೈನ್. ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ಟಿರ್ ಮಾಡಬೇಕಾಗತ್ತೆ. ಒಂದು ಸ್ಪೂನ್ ನಾನು ತುಪ್ಪ ಕೂಡ ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಅರ್ಧ ಲೀಟ್ರು ಹಾಲಲ್ಲಿ ಒಂದು ಗ್ಲಾಸಷ್ಟು ಉಳಿಸಿ ಉಳಿದಷ್ಟು ಹಾಲನ್ನ ಇದಕ್ಕೆ ಬಳಸ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಹಾಲನ್ನೇ ಬಳಸ್ತಾ ಇದ್ದೀನಿ, ಕಾಯಿಸಿರೋ ಹಾಲನ್ನ ಬಳಸ್ತಾ ಇಲ್ಲ. ಹಾಲಲ್ಲೇ ಈ ಕ್ಯಾರೆಟು ಬೇಯಬೇಕಾಗಿರೋದ್ರಿಂದ. ಇನ್ನು ತುಪ್ಪ ಬಳಸೋದ್ರಿಂದ ಯಾವುದಾದ್ರೂ ಗಾಯ ಇದ್ದರೆ ಅದು ಬೇಗನೆ ಹೀಲ್ ಆಗುತ್ತೆ. ಸ್ಕಿನ್ಗೆ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಬೆಲ್ಲ ರಕ್ತನ ಶುದ್ಧಿ ಮಾಡುತ್ತೆ. ಹಾಗೆ ಇದರಲ್ಲಿ ಮೆಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ಸ್ಟ್ರೆಸ್ನ ರೆಡ್ಯೂಸ್ ಮಾಡಿ ಮಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ. ಹಾಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ನೀರೆಲ್ಲ ಇಂಗೋ ತನಕ ಇದನ್ನು ಸ್ಟಿರ್ ಮಾಡ್ತಾ ಇರಬೇಕಾಗತ್ತೆ. ಇನ್ನು ಕ್ಯಾರೆಟಲ್ಲಿ ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಸೂಪ್, ಕ್ಯಾರೆಟ್ ಪಲ್ಯ, ಕ್ಯಾರೆಟ್ ಪಾಯಸ, ಕ್ಯಾರೆಟ್ ಚಪಾತಿ, ಕ್ಯಾರೆಟ್ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ. ಇನ್ನು ಕ್ಯಾರೆಟಲ್ಲಿ ವಿಟಮಿನ್ ಕೆ, ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಹೆಚ್ಚಾಗಿರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ರಕ್ತನಾಳಗಳಲ್ಲಿ ಒತ್ತಡನ ಇದು ಕಡಿಮೆ ಮಾಡುತ್ತೆ. ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ತ್ವಚೆಯ ಹೊಳಪಿಗೆ ಕೂಡ ತುಂಬ ಒಳ್ಳೆಯದು. ಕುದಿಸಿರುವಂತಹ ಬೆಲ್ಲನ ನಾನು 3 ಗ್ಲಾಸಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಅತಿಯಾಗಿ ಕೆಮ್ಮೇನಾದರೂ ಇದ್ದರೆ ಕ್ಯಾರೆಟ್ ರಸಕ್ಕೆ ಕಾಳುಮೆಣಸಿನ ಪುಡಿ ಸೇರಿಸಿ ಕುಡಿಯೋದ್ರಿಂದ ಬೇಗನೆ ನೆಗಡಿ ಮುಕ್ತಿಯಾಗುತ್ತೆ. ಇದರಲ್ಲಿ ವಿಟಮಿನ್ಸ್ ಕೂಡ ಇರೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಅತಿಸಾರ ಅಥವಾ ಭೇದಿ ಆಗ್ತಿದ್ರೆ ಮಕ್ಕಳಲ್ಲಿ ದಿನದಲ್ಲಿ 2ರಿಂದ 3 ಸರಿ ಕ್ಯಾರೆಟ್ ಸೂಪ್ನ ಅಥವಾ ಜ್ಯೂಸನ್ನ ಕುಡಿಸೋದ್ರಿಂದ ಅದು ಕಡಿಮೆ ಆಗುತ್ತೆ. ಈಗ ನೀರೆಲ್ಲ ಇಂಗಿ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ಇದರಲ್ಲಿ ನೀರೆಲ್ಲ ಹೋಗಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊತಾ ಇರಬೇಕಾಗತ್ತೆ.
ಕ್ಯಾರೆಟ್ನ ನಾವು ಹಸಿಯಾಗೂ ತಿನ್ಬೋದು, ಬೇಯಿಸಿ ಕೂಡ ತಿನ್ಬೋದು. ಈಗ ನಾನು ಡ್ರೈ ಫ್ರೂಟ್ಸ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಮತ್ತೆ ಸ್ಟಿರ್ ಮಾಡ್ತಿದ್ದೀನಿ. ಯಾಕಂದರೆ ಒಂದು ಚೂರು ನೀರಿನಂಶ ಇದ್ದರೆ ಆ ಟೇಸ್ಟು ಬರಲ್ಲ, ಹಾಗಾಗಿ ಫುಲ್ ಅದು ಡ್ರೈ ಆಗಬೇಕು. ಹಾಗಾಗಿ ನಾನು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಬರ್ಡೇ ಪಾರ್ಟಿ, ಮದುವೆ ಫಂಕ್ಷನ್ನು, ಯಾವುದೇ ರೀತಿ ಸಂಭ್ರಮ ಇದ್ದರೂ ಈ ಕ್ಯಾರೆಟ್ ಹಲ್ವಾನ ಮಾಡಿಕೊಂಡು ತಿನ್ಬಹುದು. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಮಾಮೂಲಿಯಾಗಿ ಕ್ಯಾರೆಟ್ ಪಾಯಸ ಕೂಡ ಮಾಡ್ತಾರೆ. ಏಲಕ್ಕಿ ಹಾಕಬೇಕಾಗುತ್ತೆ. ಈ ಏಲಕ್ಕಿ ಸಿಪ್ಪೆನ ನೀವು ಕಾಫಿ ಪುಡಿ ಒಳಗಡೆ ಹಾಕೋದ್ರಿಂದ ಕಾಫಿ ಪುಡಿ ತುಂಬಾ ಘಮ ಘಮ ಅಂತಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದರ ಸ್ಮೆಲ್ಲು. ನಾನು ಇವಾಗ ಅದಕ್ಕೆ ಏಲಕ್ಕಿ ಪುಡಿನ ಹಾಕಿ ಒಂದ್ಸರಿ ಸ್ಟಿರ್ ಮಾಡ್ತಿದ್ದೀನಿ. ಇದು ಫುಲ್ಲು ಡ್ರೈ ಆಗಿದೆ. ಇವಾಗ ಆರಕ್ಕೆ ಬಿಟ್ಟು ಅಥವಾ ಬಿಸಿ ಬಿಸಿನೂ ನೀವು ಸರ್ವ್ ಮಾಡ್ಕೋಬೋದು, ಬಟ್ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡೋಣ ಬನ್ನಿ ಹೇಗಿದೆ ಅಂತ. ಕ್ಯಾರೆಟ್ ಹಲ್ವದ್ದು ಒಂದು ಸ್ಟೋರಿನೇ ಇದೆ. ನನ್ನ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ತುಂಬಾ ಆಸೆ ಇತ್ತು ಕ್ಯಾರೆಟ್ ಹಲ್ವ ತಿನ್ನಬೇಕು ಅಂತ. ಬಟ್ ಆ ಟೈಮಲ್ಲಿ ತಿನ್ನುವಂಥ ಚಾನ್ಸ್ ನನಗೆ ಸಿಗಲೇ ಇಲ್ಲ, ಯಾರಿಂದನೂ ಅದು ಮಾಡ್ಕೊಡೋಕ್ಕೂ ಆಗಲಿಲ್ಲ. ಸೂಪರಾಗಿ ಬಂದಿದೆ. ನೋಡೋಣ, ನನ್ನ ಮಕ್ಕಳಿಗೆ ನನ್ನ ಹಸ್ಬೆಂಡಿಗೆ ಕೊಡ್ತಿದ್ದೀನಿ, ಏನು ಹೇಳ್ತಾರೆ ಅಂತ ಹೇಳಿ. ಮಕ್ಕಳಿಗೆ ನೀವು ಕೊಡೋದಿದ್ದರೆ ಇದಕ್ಕೆ ಬೆಲ್ಲ ಬಳಸಿದ್ರೆ ತುಂಬ ಒಳ್ಳೆಯದು, ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು. ಹಾಗಾಗಿ ಸ್ವೀಟ್ ಅಂದರೆ ಎಲ್ರಿಗೂ ಇಷ್ಟ. ಬೆಲ್ಲ ಹಾಕಿ ಕೊಟ್ಟರೆ ನಮಗೆ ಒಂಥರ ಮನಸ್ಸಿಗೆ ಸಮಾಧಾನ ಇರುತ್ತೆ. ಸಕ್ಕರೆ ಹಾಕಿದರೆ ಓ ಸಕ್ಕರೆ ಜಾಸ್ತಿ ತಿಂತಿದ್ದಾರೆ ಅಂತ ಹೇಳಿ ಒಂದು ಮನಸ್ಸಲ್ಲಿ ಭಾವನೆ. ಸೂಪರಾಗಿದೆಯಂತೆ. ಸೊ ನೀವು ಸಕ್ಕರೆ ಬಳಸೋ ಬದಲು ಬೆಲ್ಲನ ಬಳಸಿ ಕ್ಯಾರೆಟ್ ಹಲ್ವಾನ ಮಾಡಿಕೊಂಡು ತಿನ್ಬೋದು. ಇನ್ನು ನನ್ನ ಮಗನಿಗೆ ಪಾಟ್ಲಾಕ್ ಇರೋದ್ರಿಂದ ಅವನಿಗೆ ಕೂಡ ಇದನ್ನು ಹಾಕ್ಕೊಡ್ತಾ ಇದ್ದೀನಿ. ಅವನಿಗೋಸ್ಕರನೇ ಇದು ಮಾಡಿದ್ದು ನಾನು. ಇನ್ನು ನನ್ನ ಹಸ್ಬೆಂಡ್ ಕೂಡ ಅವ್ರ ಆಫೀಸಿಗೆ ತೊಗೊಂಡೋಕೆ ಅಂತ ಹೇಳಿ 2 ಬಾಕ್ಸಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಮಾಮೂಲಿಯಾಗಿ ಸಕ್ಕರೆನ ಬಳಸ್ತಾ ಇದ್ದರೆ ಒಂದ್ಸರಿ ಬೆಲ್ಲದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಕ್ಯಾರೆಟ್ ಚಪಾತಿ ಮಾಡಲಿಕ್ಕೋಸ್ಕರ 2 ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ತುರ್ಕೊಂಡ್ರೆ ತುಂಬ ಒಳ್ಳೆಯದು, ಬಟ್ ನಂಗೆ ತುರ್ಕೊಳಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುರ್ಕೊಂಡ್ರೆ ರಸರಸವಾಗಿ ತುಂಬ ಚೆನ್ನಾಗಿರುತ್ತೆ. ನಾನೀಗ ಕಟ್ ಮಾಡ್ಕೊಂಡಿರುವಂತಹ ಕ್ಯಾರೆಟ್ಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಇನ್ನು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, 2 ಸ್ಪೂನಷ್ಟು ಅಡುಗೆ ಎಣ್ಣೆ, ಹಾಗೆ ತುರಿದಿಟ್ಕೊಂಡಿರುವಂತಹ ಮಿಶ್ರಣ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಮೊರಿ ಪವರ್ ಅಥವಾ ಜ್ಞಾಪಕ ಶಕ್ತಿ ಹೆಚ್ಚಿಸೋಕ್ಕೋಸ್ಕರ ಕ್ಯಾರೆಟ್ ರಸಕ್ಕೆ 1/4 ಸ್ಪೂನಷ್ಟು ಜೇನುತುಪ್ಪ, 1 ಗ್ಲಾಸಷ್ಟು ಹಾಲು, ಹಾಗೆ ಅರ್ಧ ಸ್ಪೂನಷ್ಟು ಬಾದಾಮಿ ಪೌಡರು ಇಷ್ಟು ಹಾಕಿ ಸೇವಿಸೋದ್ರಿಂದ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ವಾರದಲ್ಲಿ ಒಂದಿನ ನೀವು ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಅದನ್ನು ಒಂದು 10 ನಿಮಿಷ ಹಾಗೆ ಮುಚ್ಚಿಟ್ಟಿದ್ದೆ, ತುಂಬ ಸ್ಮೂತಾಗಿದೆ. ಇದನ್ನು ಮಕ್ಕಳಿಗೋಸ್ಕರನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಮಾಮೂಲಿಯಾಗಿ ಚಪಾತಿ ತಿಂತಾರೆ, ಬಟ್ ಬೀಟ್ರೂಟು ಕ್ಯಾರೆಟು ಇಂಥದ್ದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಅವರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನು ಕ್ಯಾರೆಟ್ ಚಪಾತಿಗೆ ನೀವು ಯಾವ ರೀತಿ ಚಟ್ನಿ ಕೂಡ ಹಾಕ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಹುರುಳಿಕಾಳು ಚಟ್ನಿ ಮಾಡ್ಕೊಂಡಿದ್ದೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹುರುಳಿಕಾಳು ಚಟ್ನಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ. ನಾನೇ ತಿಂದು ಟೇಸ್ಟ್ ಮಾಡೋಕ್ಕಿಂತ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಕ್ಯಾರೆಟ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು 1 ಕ್ಯಾರೆಟ್ ತೊಗೊಂಡಿದ್ದೀನಿ. 1 ಕ್ಯಾರೆಟ್ನ ತುರ್ಕೊಂಡು 2ರಿಂದ 3 ಪೀಸಷ್ಟು ಶುಂಠಿನ ಹಾಕ್ಕೊಂಡು, ಹಾಗೆ ನಾನು ಕಲ್ಲು ಸಕ್ಕರೆನ ಇದಕ್ಕೆ ಬಳಸ್ತಿದ್ದೀನಿ ಜ್ಯೂಸಿಗೆ. ನೀವು ಬೆಲ್ಲನ ಬಳಸಬಹುದು. ಸಕ್ಕರೆ ಬಳಸೋದ್ಕಿಂತ ನೀವು ಕಲ್ಲು ಸಕ್ಕರೆ ಅಥವಾ ಬೆಲ್ಲನ ಬಳಸಿ. ನಾನು ಅದನ್ನು ಪುಡಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ನೀರು ಇದಿಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ರುಬ್ಕೊಂಡಿದ್ದೀನಿ. ಮಿಶ್ರಣ ಸ್ವಲ್ಪ ದಪ್ಪ ಇದೆ, ದಪ್ಪ ಇದ್ದರೂ ಕುಡಿಬೋದು, ಆದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ನೀರು ಹಾಕ್ಕೊಂಡು ಆಗಿದೆ. ಇವಾಗ ಜ್ಯೂಸ್ ನಾನು ನನ್ನ ಹಸ್ಬೆಂಡಿಗೆ ಕೊಡ್ತಿದ್ದೀನಿ, ಹೇಗಿದೆ ಅಂತ ಕೇಳೋಣ. ಚೆನ್ನಾಗಿದೆಯಂತೆ. ಮಾಮೂಲಿಯಾಗಿ ಜ್ಯೂಸ್ ಮಾಡೋದಕ್ಕಿಂತ ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು ಮಾಡಿ ಒಂದೊಂದು ಸರಿ ಕುಡೀರಿ. ಒಂದು ಮರಿಬೇಡಿ, ಎಕ್ಸಸ್ ಆಗಿ ಯಾವುದನ್ನು ಕನ್ಸ್ಯೂಮ್ ಮಾಡೋದು ಬೇಡ. ಇನ್ನು ಹೈಪೋಥೈರಾಯ್ಡಿಸಮ್ ಇರೋರು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂದರೆ ಇದರಲ್ಲಿ ಹೆಚ್ಚಿಗೆ ಬೀಟಾ ಕೆರೋಟಿನ್ ಇರೋದ್ರಿಂದ ಬೀಟಾ ಕೆರೋಟಿನ್ ಏನಾಗುತ್ತೆ, ಕನ್ವರ್ಟೆಡ್ ಇಂಟು ವಿಟಮಿನ್ ಎ ಆಗುತ್ತೆ. ಅದು ವಿಷ ಆಗಿ ಕನ್ವರ್ಟ್ ಆಗಿ ನಾಸಿಯಾ, ವಾಮಿಟಿಂಗು, ಹೇರ್ ಲಾಸು ಮತ್ತು ನೋಸ್ ಬ್ಲೀಡಿಂಗು ಈ ಥರ ಎಲ್ಲದನ್ನು ಸ್ಟಾರ್ಟ್ ಆಗಬಹುದು. ಹಾಗೆ ಸ್ಟೊಮಕ್ ಗ್ಯಾಸ್ ಅಥವಾ ಫ್ಲ್ಯಾಟುಲೆನ್ಸ್, ಹಾಗಂದರೆ ಹೊಟ್ಟೆಯಲ್ಲಿ ಗ್ಯಾಸ್ ಜಾಸ್ತಿಯಾಗಿ ಹೊಟ್ಟೆ ಉಬ್ಬುವಂಥದ್ದು, ಅಂದರೆ ಹೊಟ್ಟೆಯಿಂದ ಗ್ಯಾಸ್ ಜಾಸ್ತಿ ಹೋಗುವಂಥದ್ದು, ಹೂಸು ಬರುವಂಥದ್ದು ಜಾಸ್ತಿ ಆಗುತ್ತೆ. ಹಾಗೆ ಅಲರ್ಜಿಕ್ ರಿಯಾಕ್ಷನ್ ಕೂಡ ಆಗುತ್ತೆ. ಇದರಿಂದ ಕೆರೆತ ಬರುವಂಥದ್ದು ಅಥವಾ ತುಟಿ ಊದುವಂಥದ್ದು, ಕಣ್ಣು ಮತ್ತು ಮೂಗಲ್ಲಿ ಇರಿಟೇಷನ್ ಆಗುವಂಥದ್ದು ಕೂಡ ಆಗುತ್ತೆ. ನೀವು ಚಿಕ್ಕ ಮಕ್ಕಳಿಗೆ ಇದನ್ನು ಹಸಿಯಾಗಿ ಕೊಡೋದಕ್ಕಿಂತ ಅದ್ರ ಪೇಸ್ಟ್ ಕೊಡಿ, ತುಂಬ ಒಳ್ಳೆಯದು. ಅವ್ರು ಅಗಿತಾ ಇದ್ದಾಗ ಅದನ್ನು ಅವರು ಸಂಪೂರ್ಣವಾಗಿ ಅಗಿಯಲ್ಲ, ಸ್ವಲ್ಪ ಸ್ವಲ್ಪ ಅಗಿತಾರೆ. ಅದು ಗಂಟ್ಲಲ್ಲಿ ಸಿಕ್ಕಾಕೊಂಡಂಗಾಗಿ ಅವ್ರಿಗೆ ಉಸಿರುಗಂಟಂಥದ್ದು ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಪೇಸ್ಟ್ ಕೊಟ್ಟರೆ ಬೆಸ್ಟು ಹಸಿಯಾಗಿ ಕೊಡೋದಕ್ಕಿಂತ. ಕ್ಯಾರೆಟ್ನ ಅತಿಯಾಗಿ ಸೇವಿಸೋದ್ರಿಂದ ಹಾರ್ಮ್ಲೆಸ್ ಕಂಡೀಷನಿಂದ ಅದು ಕೆರೋಟಿನಿಮಿಯಾ ಆಗುತ್ತೆ. ಇದೇನಾಗುತ್ತೆ ಅಂದರೆ ಬೀಟಾ ಕೆರೋಟಿನು ನಿಮ್ಮ ಬ್ಲಡ್ ಸ್ಟ್ರೀಮಲ್ಲಿ ಜಾಸ್ತಿಯಾಗಿ ಒಂದ ಆರೆಂಜ್ ಕಲರ್ ಆಗುತ್ತೆ ಸ್ಕಿನ್ನು, ಅಂದರೆ ಬಾಡಿ ಫುಲ್ಲು, ಅಥವಾ ಯೂರಿನ್ನು ಆ ಕಲರ್ ಆಗುತ್ತೆ, ಅಥವಾ ಎರಡೂ ಆಗಬಹುದು. ಹಾಗಾಗಿ ಯಾವುದನ್ನೇ ಆಗಲಿ ಮಿತಿಯಾಗಿ ಬಳಸಿ ಅಂತ ಹೇಳಿ ಹೇಳ್ತೀನಿ. ಯಾವುದೇ ಒಂದು ಆಹಾರನ ಸೇವಿಸಬೇಕಾದ್ರೆ ಅದರ ಬೆನಿಫಿಟ್ಸ್ ಮತ್ತು ಸೈಡ್ ಎಫೆಕ್ಟ್ಸ್ ಎರಡೂ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಕ್ಯಾರೆಟಿನ ತುಂಬ ಪ್ರಾಡಕ್ಟ್ಸ್ಗಳು ಕೂಡ ಆನ್ಲೈನಲ್ಲಿ ಸಿಗ್ತವೆ. ಕ್ಯಾರೆಟ್ ಸೋಪು, ಕ್ಯಾರೆಟ್ ಬೀಜ, ಕ್ಯಾರೆಟ್ ಎಣ್ಣೆ, ಕ್ಯಾರೆಟ್ ಫೇಸ್ ವಾಶು, ಹಾಗೆ ಬಾಡಿ ಲೋಷನ್ ಎಲ್ಲ ಕೂಡ ಆನ್ಲೈನಲ್ಲಿ ಲಭ್ಯ ಇದೆ. ಹಿಂದಿನ ಕಾಲದಲ್ಲಿ 50 ವರ್ಷ 60 ವರ್ಷ ಆದ್ರೂ ಕನ್ನಡಕ ಬಳಸ್ತಿರ್ಲಿಲ್ಲ. ಬಟ್ ಈಗ ಸಣ್ಣ ಸಣ್ಣ ಮಕ್ಕಳು ಕೂಡ ಸ್ಪೆಕ್ಸ್ನ ಯೂಸ್ ಮಾಡ್ತಾರೆ. ಕ್ಯಾರೆಟ್ನ ವಾರದಲ್ಲಿ ಒಂದ್ಸರಿ ಕೊಡೋದ್ರಲ್ಲಿ ತಪ್ಪೇನಿಲ್ಲ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನಾ ಕೊಟ್ಟಿರೋ ಮಾಹಿತಿಗಳು ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇದ್ರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಗಳನ್ನ ಕೊಡೋಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ಕೋಸ್ಕರ thank you, ಧನ್ಯವಾದಗಳು.